ಲೋಕಸಭೆ ಮೂಲಭೂತ ವಿವರಗಳು. ಪ್ರಶ್ನೆ 1: ಲೋಕಸಭೆ ಎಂದರೇನು? ಉತ್ತರ: ಲೋಕಸಭೆಯು ಭಾರತದ ಸಂಸತ್ತಿನ ಕೆಳಮನೆ ಅಥವಾ ಸದನವಾಗಿದೆ. ಇದನ್ನು a house of the people, house of the people ಅಥವಾ ಜನರ ಸದನ ಎಂದೂ ಕರೆಯುತ್ತಾರೆ, ಏಕೆಂದರೆ ಇದರ ಸದಸ್ಯರು ನೇರ ಚುನಾವಣೆಯ ಮೂಲಕ ಜನರಿಂದ ಆಯ್ಕೆಯಾಗುತ್ತಾರೆ. ಭಾರತದ ಸಂಸತ್ತು ಲೋಕಸಭೆ, ರಾಜ್ಯಸಭೆ ಮತ್ತು ಭಾರತದ ರಾಷ್ಟ್ರಪತಿಯವರನ್ನು ಒಳಗೊಂಡಿದೆ. ಪ್ರಶ್ನೆ 2: ಲೋಕಸಭೆಯಲ್ಲಿ ಎಷ್ಟು ಸದಸ್ಯರಿರುತ್ತಾರೆ? ಉತ್ತರ: ಸಂವಿಧಾನದ ಪ್ರಕಾರ ಲೋಕಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ 550 ಆಗಿದೆ. 530 ರಾಜ್ಯಗಳಿಂದ ಮತ್ತು 20 ಕೇಂದ್ರಾಡಳಿತ ಪ್ರದೇಶಗಳಿಂದ. ಪ್ರಸ್ತುತ ಲೋಕಸಭೆಯ ಸದಸ್ಯರ ಸಂಖ್ಯೆ 543. ಈ ಎಲ್ಲಾ ಸದಸ್ಯರನ್ನು ವಿವಿಧ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಚುನಾವಣೆಯ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಮೊದಲು ಇಬ್ಬರು ಆಂಗ್ಲೋ ಇಂಡಿಯನ್ ಸದಸ್ಯರನ್ನು ರಾಷ್ಟ್ರಪತಿಯವರು ನಾಮನಿರ್ದೇಶನ ಮಾಡುವ ಅವಕಾಶವಿತ್ತು, ಆದರೆ 2020ರಲ್ಲಿ ಅದನ್ನು ರದ್ದುಗೊಳಿಸಲಾಗಿದೆ. ಕನ್ನಡ ರಸಪ್ರಶ್ನೆಗಳಿಗೆ.